ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ದಿನದಿಂದ ದಿನಕ್ಕೆ ರಾಬರಿ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಟೆಕ್ಕಿ ಯುವಕನ ಮೇಲೆ ಹಲ್ಲೆ ಮಾಡಿ ಬೈಕ್ ರಾಬರಿ ಮಾಡಲಾಗಿದೆ. ಆಟೋದಲ್ಲಿ ಬಂದ ನಾಲ್ವರು ಬೈಕ್ ಕದ್ದುಕೊಂಡು ಹೋಗಿದ್ದಾರೆ ಅಂತ ಯುವಕ ಆರೋಪಿಸಿದ್ದಾನೆ. ತಡರಾತ್ರಿ 1 ಗಂಟೆ ಸುಮಾರಿಗೆ ಚಂದ್ರ ಲೇಔಟ್ನ ಬಿಸಿಸಿ ಲೇಔಟ್ನಲ್ಲಿ ಈ ಘಟನೆ ನಡೆದಿದೆ. ಸ್ನೇಹಿತನಿಗೆ ಡೆಬಿಟ್ ಕಾರ್ಡ್ ಕೊಡೋಕೆ ಬಂದಿದ್ದಂಥ ಟೆಕ್ಕಿ ಇಮ್ಯಾನ್ಯುಯಲ್ ಈತನ ಬೈಕನ್ನ ಆಟೋದಲ್ಲಿ ಬಂದಂಥ ದುಷ್ಕರ್ಮಿಗಳು ಕದ್ದು ಪರಾರಿಯಾಗಿದ್ದಾರೆ. ಚಂದ್ರ ಲೇಔಟ್ ಪೊಲೀಸ್ ಠಾಣೆಯಲ್ಲಿ ಟೆಕ್ಕಿ ಇಮ್ಯಾನ್ಯುಯಲ್ ದೂರನ್ನು ಕೊಟ್ಟಿದ್ದಾನೆ. ಸಿಸಿಟಿವಿ ದೃಶ್ಯ, ಆಟೋ ನಂಬರ್ ಆಧರಿಸಿ ಪೊಲೀಸರು ಆರೋಪಿಗಳ ಪತ್ತೆಗೆ ಬಲೆ ಬೀಸಿದ್ದಾರೆ. ದೃಶ್ಯಾವಳಿಗಳಲ್ಲಿ ಕೂಡ ನೀವು ನೋಡ್ತಾ ಇರ್ಬೋದು, ಬೈಕ್ ಕದ್ದು ಪರಾರಿಯಾಗಿದ್ದಾರೆ. ಒಂದು ಕಡೆಯಲ್ಲಿ ಇಮ್ಯಾನ್ಯುಯಲ್ ಚಂದ್ರ ಲೇಔಟ್ನ ಬಿಸಿಸಿ ಲೇಔಟ್ಗೆ ಬರ್ತಾರೆ. ಅದು ಕೂಡ ತನ್ನ ಫ್ರೆಂಡ್ಗೆ ಡೆಬಿಟ್ ಕಾರ್ಡ್ ಕೊಡೋಕೆ ಅಂತೇಳಿ ಬಂದಿರ್ತಾರೆ. ಇದೇ ಸಂದರ್ಭದಲ್ಲಿ ರಾತ್ರಿ 1 ಗಂಟೆ ಸುಮಾರಿಗೆ ಅವರು ಬರ್ತಾ ಇರಬೇಕಾದ್ರೆ ಆಟೋದಲ್ಲಿ ನಾಲ್ವರು ಬರ್ತಾರೆ. ಆಟೋದಲ್ಲಿ ಬಂದವರು ಟೆಕ್ಕಿಯನ್ನ ನಡು ರಸ್ತೆಯಲ್ಲಿ ನಿಲ್ಲಿಸ್ಕೊಂಡಿದ್ದಾರೆ. ಆತನ ಬೈಕ್ ಕದ್ದು ಪರಾರಿಯಾಗಿದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ಮೊದಲಿಗೆ ಟೆಕ್ಕಿ ಬಳಿ ಬಂದು ಆವಾಜ್ ಹಾಕ್ತಾರೆ ನಾಲ್ವರು. ತಡರಾತ್ರಿ ಇಲ್ಲೇನ್ ಮಾಡ್ತಾ ಇದೀಯಾ ಅಂತೇಳಿ ಆವಾಜ್ ಹಾಕಿದ್ದಾರೆ. ಯಾರೋ ನೀನು, ಬ್ಯಾಗ್ನಲ್ಲಿ ಏನಿದೆ, ದುಡ್ಡಿದೆಯಾ ಅಂತೇಳಿ ಆವಾಜ್ ಹಾಕಿ ಬ್ಯಾಗನ್ನು ಕೂಡ ಚೆಕ್ ಮಾಡ್ತಾರೆ. ನಂತರ ಟೆಕ್ಕಿ ಬಳಿ ಹಣ ಇಲ್ಲ ಅಂತೇಳಿ ಆ ನಾಲ್ವರಿಗೆ ಗೊತ್ತಾಗುತ್ತೆ. ಆಟೋದಲ್ಲಿ ಬಂದಂಥ ನಾಲ್ವರು, ಆಟೋವನ್ನು ನೀವು ಕೂಡ ಗಮನಿಸ್ತಾ ಇರ್ಬೋದು. ಹಾಗೆಯೇ ಹಣ ಇಲ್ಲ ಅಂತೇಳಿ ಬೈಕ್ ಕೀ ಕಸಿದುಕೊಂಡು ಆಟೋದಲ್ಲಿ ಎಸ್ಕೇಪ್ ಆಗ್ತಾರೆ. ಆಟೋದ ಹಿಂದೆ ಬೈಕ್ ಕೀಗಾಗಿ ಇಮ್ಯಾನ್ಯುಯಲ್ ಓಡಿದ್ದಾನೆ. ಕಡೆಗೂ ಆಟೋವನ್ನು ಯೂ ಟರ್ನ್ ಮಾಡಿಕೊಂಡು ಬಂದಂಥ ಕಳ್ಳರು ಬೈಕನ್ನು ಕದ್ದು ಹೋಗಿದ್ದಾರೆ. ಕೂಡಲೇ ಪೊಲೀಸ್ ಕಂಟ್ರೋಲ್ ರೂಮ್ಗೆ ಕರೆ ಮಾಡಿದ್ದಾನೆ ಟೆಕ್ಕಿ ಇಮ್ಯಾನ್ಯುಯಲ್. ನಿನ್ನೆ ತಡರಾತ್ರಿ ಬೈಕ್ ಕಳ್ಳತನವಾಗ್ತಾ ಇದ್ದಂತೆ ಏರಿಯಾ ಫುಲ್ ಹೊಯ್ಸಳ ಪೊಲೀಸರು ಬೀಟ್ ಹಾಕಿದ್ದಾರೆ. ಪೊಲೀಸರು ನೈಟ್ ಬೀಟ್ ಅಂತ ಹಾಕ್ತಾರೆ. ಈ ರೀತಿಯಾದಂಥ ಕೇಸ್ಗಳಾದರೆ ಮಾತ್ರ ಹಾಕೋದಾ ಅಥವಾ ದಿನನಿತ್ಯ ಹಾಕಬೇಕಂತ ರೂಲ್ಸ್ ಇಲ್ವಾ? ಹಾಗಾದರೆ ರಾತ್ರಿ ಬೈಕ್ ಕತ್ಕೊಂಡೋಗಿ ಸಂಜೆ ವೇಳೆಗೆ ಪುನಃ ಅದೇ ಸ್ಥಳಕ್ಕೆ ಬೈಕ್ ತಂದು ನಿಲ್ಲಿಸಿ ಎಸ್ಕೇಪ್ ಆಗಿದ್ದಾರೆ ಎನ್ನುವಂಥದ್ದು ಕೂಡ ಗೊತ್ತಾಗಿದೆ. ಚಂದ್ರ ಲೇಔಟ್ ಪೊಲೀಸ್ ಠಾಣೆಯಲ್ಲಿ ಟೆಕ್ಕಿ ಇಮ್ಯಾನ್ಯುಯಲ್ ದೂರು ಕೊಟ್ಟಿದ್ದಾರೆ. ಸಿಸಿಟಿವಿ ದೃಶ್ಯಾವಳಿ ಹಾಗೆಯೇ ಆಟೋ ನಂಬರ್ ಪ್ಲೇಟ್ ಆಧರಿಸಿ ಆರೋಪಿಗಳ ಪತ್ತೆಗೆ ಪೊಲೀಸರು ಕೂಡ ಬಲೆ ಬೀಸಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.